ಸದ್ಗುರುಗಳನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿ ಇವತ್ತಿನ ಈ ಪುಣ್ಯದ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ಬಾಪು ಮಹಾರಾಜರ ಹಾಗೂ ಬಾಳಾಬಾಯಿ ಗುರುತಾಯಿಯವರ ಕರ್ತೃಗದ್ದಿಗೆಗೆ ಹಣೆಮಣಿದು ಇವತ್ತಿನ ಈ ಪುಣ್ಯದ ವೇದಿಕೆಯ ಮೇಲೆ ಉಪಸ್ಥಿತಿ ಇರ್ತಕ್ಕಂತಹ ಸರ್ವ ಗುರುಬಂಧುಗಳ ಪವಿತ್ರವಾಗಿರ್ತಕ್ಕಂಥ ಪಾದಕ್ಕೆ ನತಮಸ್ತಕನಾಗಿ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ಸರ್ವ ಗುರುಬಂಧುಗಳ ಅಂತರಾತ್ಮದಲ್ಲಿ ಬೆಳಗುತ್ತಿರತಕ್ಕಂತಹ ಪರಂಜ್ಯೋತಿ ಪರಮಾತ್ಮನಿಗೆ ಅನಂತ ನಮಸ್ಕಾರಗಳನ್ನು ಅರ್ಪಣೆ ಮಾಡಿ, ಯವ್ವ ತಾಯಿ, ಸಂಸಾರ ನಮ್ಮ ಕೊನೆ ಉಸಿರ್ತನ ಇರೋದೈತಿ. ಅದು ಏನ್ ಬಿಗಿ ಧಾರಾವಾಹಿಗಳು ಬಿಟ್ಟು ನೀವು ಬಂದು ಕೂತಿದ್ದ ನಮಗೆ ಗ್ರೇಟ್ ಅನ್ಸಾಕತೈತಿ. ಮತ್ತೆ ನೀವು ಇಲ್ಲಿ ಬಂದು ಹಲೋ ತಾಯಿ ಅಂತಂದ್ರೆ ಹೆಂಗವ? ನಾನು ನೋಡಿ ನಿನ್ಕಾತನ ಎಲ್ಲಾ ಮಹಾರಾಜರುಗಳು ಮಾತಾಡಬೇಕಾದ್ರ ರಾಜಾದಿರ ಸದ್ಗುರುನಾಥ್ ಗಿರ್ಮಲ್ಲೇಶ್ವರ ಮಹಾರಾಜ ಕಿ ಜೈ, ಮಹಾರಾಜ್ ಕಿನೂ ಅವ್ರ ಅನ್ನೋದು, ಜೈನು ಅವ್ರ ಅನ್ನೋದು. ನಾ ಅನ್ನೋದು ಏನಂದ್ರ, ಪೂರ್ವ ಜನ್ಮ ಸುಕೃತಾಚಿ ಜೋಡಿ ಮನೋನಿ ವಿಠಲಾವಡಿ ಅಂತ ಶಾಸ್ತ್ರದ. ಪೂರ್ವ ಜನ್ಮ ಸುಕೃತಾಚಿ ಜೋಡಿ ಮನೋನಿ ವಿಠಲಾವಡಿ ಅಂತಕ್ಕಂಥದ್ದು ಮಾತದ. ಇಂಥ ಪುಣ್ಯದಕ್ಕೆ ವೇದಿಕೆ ಸಿಕ್ಕದ. ಕನ್ನೋಳು ಊರಾಗ ನೀವು ಒಂದ್ ನೂರ ಎರಡು ನೂರು ಮಂದಿ ಎಷ್ಟಾದ್ರಿ ನೀವು? ಒಂದ್ ಐದಾರು ಸಾವಿರ ಮಂದಿ ಇಲ್ಲ? ಅಟ್ ಐದಾರು ಸಾವಿರ ಮಂದಿ ಇದ್ರೂ ಸಹ ತೊಡಪಟ್ಟೆ ನೀವು ಐವತ್ತು ಅರವತ್ತು ನೂರು ಜನ ಕೂತಿರ್ ಕೇಳತ್ತೀರಂದ್ರ ಪೂರ್ವ ಜನ್ಮದೊಳಗೆ ಪುಣ್ಯ ಮಾಡಿ ಹುಟ್ಟು ಬಂದಿರಿ ಅಂತ ಅರ್ಥದ. ಏನು ಪೂರ್ವ ಜನ್ಮದೊಳಗ ಪುಣ್ಯ ಮಾಡಿ ಹುಟ್ಟು ಬಂದಿರಿ ಅಂತ ಅರ್ಥ. ಅದಕ್ಕ ಜೈಕಾರ ಹಾಕುವ ಕಡಿಕ ಪೂರ್ತಿ ಹಾಕಕ್ ಲಾಸ್ಟ್ ಜೈರಿ ಅನ್ಬೇಕು ನೀವು. ಹೇಳ್ರಿ ನೋಡೋಣ. ರಾಜಾದಿರಾ ಸದ್ಗುರುನಾಥ ಭಾವು ಸಾಹೇಬ್ ಮಹಾರಾಜ ಕಿ, ರಾಜಾದಿರಾ ಶ್ರೀ ಸದ್ಗುರುನಾಥ ಗಿರ್ಮಲ್ಲೇಶ್ವರ ಮಹಾರಾಜ ಕಿ, ರಾಜಾದಿರಾ ಶ್ರೀ ಸದ್ಗುರುನಾಥ ಸಂಗಮೇಶ್ವರ ಮಹಾರಾಜ ಕಿ, ಕ್ರಾಂತಿಯೋಗಿ ಮಾಧವಾನಂದ ಪ್ರಭು ಕಿ, ಸ್ವತಂತ್ರ ಹೋರಾಟಗಾರ ಮಾಧವಾನಂದ ಪ್ರಭು ಕಿ, ಬಾಲ ಬ್ರಹ್ಮಚಾರಿ ಮಾಧವಾನಂದ ಪ್ರಭು ಕಿ. ಯಾಕೆ ಜಯ ಅನ್ಬೇಕು ಗುರ್ತೈತೆ? ನಾವು ಇದೇ ಏನೇನ ಎಲ್ಲೋ ತಿಳಿದು ತಿಳಿಯದ ಅರ್ಥ ಆಗದೆ ಏನೋ ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳು ದೂರ ಆಕ್ಕವತ್ತ ಇವರೇ ಹೇಳ್ಯಾರ. ನಾವು ಈ ಕಾರ್ಯಕ್ರಮಕ್ಕೆ ಹೋದಾಗ ಕಡಿಕ ನಿಮಗೆ ಜೈಕಾರ ಪೂರ್ತಿ ಹಾಕ ಕಾಲಿಕ್ರ ಜೈ ಅನ್ನೋ ಟೈಮ್ದಾಗ ಲಾಸ್ಟ್ ಜೈರಿ ಏನ್ರಿ, ಅವ್ರು ಮಾಡಿದ ಪುಣ್ಯದ ಗಂಟು ನಿಮ್ಮ ಪಾಪ ಎಲ್ಲ ಹರಿದು ಹೋಗೈತಂತ ಕಡೆ ಶಾಸ್ತ್ರ ಐತಿ. ಅದಕ್ಕೆ ಇವತ್ತಿನ ದಿವಸ ವಿಶೇಷವಾಗಿ ಬಾಪು ಮಹಾರಾಜರು ಮತ್ತು ಬಾಳಾಬಾಯಿ ಅಮ್ಮನವರ ಒಂದು ಪುಣ್ಯ ಸ್ಮರಣೆ ಸಪ್ತಾಹ ಕಾರ್ಯಕ್ರಮದೊಳಗ ನಾವು ನೀವೆಲ್ಲ ಇದೀವಿ. ಎಂಥ ಗುರುವಿನಿಂದ ಉಪದೇಶವನ್ನು ಪಡೆದ್ರು ಅಂತಂದ್ರ, ಈ ಲೋಕ ಇರುತ್ತ ನಾನು ಅಧ್ಯಾತ್ಮ ಲೋಕದ ಚಕ್ರವರ್ತಿಯಾಗಿ ಮೆರಿತಿಪ ಅಂತೇಳಿ ಗುರುವಿನ ಕಡೆ ಬಿರುದನ್ನ ಪಡೆದಿರ್ತಕ್ಕಂಥ ಸದ್ಗುರು ಸಮರ್ಥ ಗಿರ್ಮಲಪ್ಪ ಮಹಾರಾಜರ ಭವ್ಯ ವಾಣಿಯಿಂದ ಉಪದೇಶವನ್ನು ಪಡೆದಿರ್ತಕ್ಕಂಥ ಮಹಾನುಭಾವರು. ಈಗಾಗಲೇ ದರ್ಯಪ್ಪ ಮಹಾರಾಜರು ಮಾತನಾಡಬೇಕಾದ್ರೆ ಹೇಳಿದ್ರೆ ಅತ್ಯಂತ ಮಹಾತ್ಮರು ಇಲ್ಲಿ ಬಂದು ಹೋಗ್ಯಾರ ಅಂದ್ರೆ ಸಮರ್ಥ ಸದ್ಗುರು ಮಾಧವಾನಂದ ಪ್ರಭುಜಿಯವರು ಬಂದು ಹೋಗ್ಯಾರತ್ತ, ಶಿವಪ್ರಭು ಮಹಾರಾಜರು ಬಂದು ಹೋಗ್ಯಾರತ್ತ, ಅನೇಕ ಮಹಾರಾಜರುಗಳು ಈ ಸ್ಥಾನಕ್ಕೆ ಬಂದು ಹೋಗ್ಯಾರತ್ತ. ಅಂದ ಮ್ಯಾಲಕ್ಕಿದು ಪುಣ್ಯಕ್ಷೇತ್ರ ಅಂತಂದ್ರೆ ಅಡ್ಡಿ ಇಲ್ಲ. ಯಾಕಪ್ಪ ಅಂತಂದ್ರ ನಮ್ಮ ಇಂಚಗೇರಿ ಸಂಪ್ರದಾಯದ ವಾಡಿಕೆ ಐತಿ, ಇವನ ನಂಬಿ ಇವನಂತಾಗದಿದ್ದರೆ ಈ ಭುವನಕ್ಕೆ ಬಂದು ಫಲವೇನು ಅಂತೇಳಿ ವಾಡಿಕೆ ಅದ. ನಾವ್ ಯಾರನ್ನ ನಂಬಿವಪ್ಪ ಅಂತಂದ್ರ ಗುರುವಿನ ನಂಬಿವಿ. ಎಂತ ಗುರುವಿನ ನಂಬಿವಪ್ಪ ಅಂತಂದ್ರ ನಮ್ಮ ಭವಬಂಧನದ ಹಂಗವನ್ನ ಮುರಿತಕ್ಕಂಥ ಗುರುವಿನ ನಂಬಿವಿ. ಅಂತ ಗುರು ಕೊಟ್ಟಿರ್ತಕ್ಕಂಥ ನಾಮಸ್ಮರಣೆಯನ್ನ ನಾವ್ ಏನ್ ಮಾಡ್ಬೇಕಾಗೈತಪ್ಪ ಅಂತಂದ್ರ ಸದಾವಕಾಲ ನಮ್ಮ ಕೊನೆ ಉಸಿರಿರುವವರೆಗೂ ಸಹ ಗುರುವಿನ ಸ್ಮರಣೆಯನ್ನ ಮಾಡುವುದು ನಮಗ್ ಬಹಳ ಅವಶ್ಯ ಅದ. ಆತ್ಮೀಯ ಗುರುಬಂಧುಗಳೇ, ಗಿರ್ಮಲಪ್ಪ ಮಹಾರಾಜರು jamakhandi ಒಳಗ jamakhandi ರಾಜಾಗ ಸಾಲ ಕೊಡ್ತಕ್ಕಂಥ ವ್ಯಕ್ತಿ ಗಿರ್ಮಲಪ್ಪ ಮಹಾರಾಜ. ಶಿವಪ್ಪ ಮುರುಗೋಡ ಅಂತ ಹೇಳಿ ಅವ್ರ ದೋಸ್ತ ಒಬ್ರು ಇದ್ರು. ಅವ್ರಿಗೆ ಪಂಚಾಂಗದ ಜ್ಞಾನ ಇತ್ತು, ಜ್ಯೋತಿಷ್ಯ ಜ್ಞಾನ ಇತ್ತು. ಆ ಪಂಚಾಂಗದೊಳಗೆ ಏನು ಬರ್ದಿದ್ರಪ್ಪ ಅಂತಂದ್ರ, ಈ ಗಳಿಗೆ ಒಳಗ ಈ ಸಮಯದೊಳಗ ಯವ ಈ ಗಳಿಗೆ ಒಳಗ ಈ ಸಮಯದೊಳಗ ಈ ಟೈಮ್ದೊಳಗ ಆತ್ಮಜ್ಞಾನಿ ಸದ್ಗುರುವಿನಿಂದ ಯಾರು ಉಪದೇಶವನ್ನು ಪಡೆದುಕೊಳ್ತಾರೋ ಅವರು ಈ ಸೂರ್ಯಚಂದ್ರ ಇರುವವರೆಗೂ ಆಧ್ಯಾತ್ಮ ಲೋಕದ ಚಕ್ರವರ್ತಿಯಾಗಿ ಮೆರಿತಾರ ಅಂತ ಹೇಳಿ ಆ ಪಂಚಾಂಗದೊಳಗೆ ಬರೀತಾರ ತಾಯಿ. ಶಿವಪ್ಪ ಮುರುಗೋಡವರು ಅತ್ಯಂತ ವ್ಯಕ್ತಿ ಅಲ್ಲ, ಅವರೂ ಸಹ ಅಗಾಧವಾಗಿರ್ತಕ್ಕಂಥ ಜ್ಞಾನವುಳ್ಳವರು, ಆಧ್ಯಾತ್ಮದೊಳಗೆ ಅಗ್ರಗಣ್ಯ ಇರ್ತಕ್ಕಂಥ ವ್ಯಕ್ತಿ. ಉಪದೇಶ ಆ ಸಮಯದೊಳಗೆ ನಾವು ಉಪದೇಶ ತಗೋಬೇಕಂತೇಳಿ ಗುರುವಿನ ಹತ್ರ ಹೋದಾಗ ಸುಮ್ಮ ಹೋಗ್ಲಿಲ್ಲ, ಗಿರ್ಮಲಪ್ಪ ಮಹಾರಾಜರು ಕರ್ಕೊಂಡು ಹೋಗ್ಬೇಕು ಅಂತೇಳಿ ಅಡತಿ ಒಳಗಿರ್ತಕ್ಕಂಥ ಗಿರ್ಮಲಪ್ಪ ಮಹಾರಾಜರನ್ನ ಕರ್ಕೊಂಡ ಎಲ್ಲಿ ಬಾಬು ಸಾಹೇಬ್ ಮಹಾರಾಜರು ಬಂದಿದ್ರು ಆ ಬಾಬು ಸಾಹೇಬ್ ಮಹಾರಾಜರು ಬಂದ ಸ್ಥಾನಕ್ಕೆ ಹೋಗಿ ಉಪದೇಶ ತೊಗೊಳಕ್ ಹೋಗ್ತಾರ. ಬರೋಬ್ಬರ ಈಗ ಸಮಯ, ಆ ಗಳಿಗೆ, ಆ ಮಹತ್ವದ ಸಮಯ ಈಗ ಬರ್ತದ, ಎದ್ದು ಹೋಗಿ ಬಾಬು ಸಾಹೇಬ್ ಮಹಾರಾಜರ ಮುಂದೆ ಕುಂದಿರ್ಬೇಕು, ಉಪದೇಶವನ್ನು ಪಡಿಬೇಕು ಅಂತೇಳಿ ಶಿವಪ್ಪ ಮುರುಗೋಡ ಮಹಾರಾಜರ ತಲೆ ಒಳಗಿರ್ತದ. ಬರೋಬ್ಬರ್ ಆ ಸಮಯ ಬಂದಾಗ ಆತ್ಮಜ್ಞಾನಿ ಸದ್ಗುರು ಆಗಿರ್ತಕ್ಕಂಥ ಸದ್ಗುರು ಸಮರ್ಥ ಬಾಬು ಸಾಹೇಬ್ ಮಹಾರಾಜರ ಬಾಯಿ ಒಳಗೆ ಏನ್ ಬರ್ತದಪ್ಪ ಅಂತಂದ್ರ, ಗಿರ್ಮಲಪ್ಪ ಬಂದಾನ, ಗಿರ್ಮಲಪ್ಪನ ಒಳಗ್ ಕರೀಪ ಅಂತ ಹೇಳ್ತಾರ. ಅಲ್ಲ, ನನ್ನ ಯಾಕೆ ಕರೆದ್ರಪ್ಪ ಇವ್ರು ಅಂತೇಳಿ ಗಿರ್ಮಲಪ್ಪ ಮಹಾರಾಜರ ಒಳಗೆ ಹೋದಾಗ ಶಿವಪ್ಪ ಮುರುಗೋಡ ಅವ್ರ ಜೊತೆ ಸುಮ್ಮ ಹೋದವ್ರು ಇವ್ರು. ಒಳಗೆ ಹೋಗ್ತಾರ, ಒಳಗೆ ಹೋಗಿ ಮುಂದೆ ಕುಂದ್ರಪ್ಪ ಅಂತೇಳಿ ಮುಂದೆ ಕುಂದಿಸಿ ಗುರುಲಿಂಗ ಜಂಗಮರಾದಿಯಾಗಿ ಬಂದಿರತಕ್ಕಂಥ ಉಪದೇಶ ಗಿರ್ಮಲಪ್ಪ ಮಹಾರಾಜರಿಗೆ ಉಪದೇಶವನ್ನು ಕೊಡ್ತಾರ. ಉಪದೇಶ ಕೊಟ್ಟಾದ್ಮೇಲೆ ಯಥಾವತ್ತಾಗಿ ಮತ್ತೆ ಶಿವಪ್ಪ ಮುರುಗೋಡವರು ಅವ್ರ ಉಪದೇಶ ಆದ್ಮೇಲೆ ಅವ್ರು ಹೋಗಿ ಉಪದೇಶ ತಗೋತಾರ. jamakhandi ಹೆಂಗಿತ್ತಪ್ಪ ಅಂತಂದ್ರ ನಂದಿಗೆಪ್ಪನ ಗುಡಿ ಊರ್ ಹೊರಗಿರ್ತಕ್ಕಂಥ ದೇವಸ್ಥಾನ ಆಗಿನ ಆಗಿನ ಕಾಲಕ್ಕೆ ಅದೆಲ್ಲ ಗೌ ಅಂತ ನಿಮ್ಗೆ ಗುರ್ತಾಗ್ತದಲ್ಲ, ಅರಣ್ಯ ಅರಣ್ಯ ಪ್ರದೇಶ ಅಂದ್ರೆ ಯಾವ ರೀತಿ ಇರ್ತಿತ್ತು ಅಂದ್ರೆ ನಿಮ್ಗೆ ಗುರ್ತದ. ನಂದಿಗೆಪ್ಪ ಮಹಾರಾಜರ ದೇವಸ್ಥಾನದೊಳಗೆ ಧ್ಯಾನಕ್ಕೆ ಹೋಗುಣ ಅಂತೇಳಿ ಶಿವಪ್ಪ ಮುರುಗೋಡವರು ಮತ್ತು ಗಿರ್ಮಲಪ್ಪ ಮಹಾರಾಜರು ಹಿಂಗ ಜೋಡಿಲಿ ಹೋಗ್ಬೇಕಾದ್ರ ಶಿವಪ್ಪ ಮುರುಗೋಡವರು ಗಿರ್ಮಲ್ಲಪ್ಪ ಮಹಾರಾಜರಿಗೆ ಹೇಳ್ತಾರತ್ತ, ಯಪ್ಪ ಗಿರ್ಮಲ್ಲಪ್ಪ, ನೀನ ನಾನು ಸ್ವಾರ್ಥ ಇಟ್ಕೊಂಡು ಏನ್ ಮಾಡೀನಪ್ಪ ಅಂತಂದ್ರ ಈ ಸಮಯದೊಳಗ, ಈ ಗಳಿಗೆ ಒಳಗ, ಈ ಟೈಮ್ದೊಳಗ ಉಪದೇಶ ತಗೊಂಡಾರು ಆಧ್ಯಾತ್ಮ ಲೋಕದ ಚಕ್ರವರ್ತಿ ಯಾಕೆಂದಾರಪ್ಪ. ಅದಕ್ಕೆ ಆ ಟೈಮ್ದೊಳಗ ಉಪದೇಶ ತಗೋಬೇಕಂತ ಗುರುವಿನ ಕಡೆ ಹೋಗಿನಿ. ಆದ್ರ ಆ ಆ ಸಮಯ ಹೆಂಗಿತ್ತಪ್ಪ ಅಂತಂದ್ರ ಆ ಆತ್ಮಜ್ಞಾನಿ ಗುರುವಿನ ಕಡೆಯಿಂದ ಏನಾಯ್ತಪ್ಪ ಅಂತಂತಂದ್ರ ಅವರ ಬಾಯಿಂದ ನಾ ಗಿರ್ಮಲಪ್ಪನ ಒಳಗ್ ಕಳಿಸ್ರಿ ಅಂತ ಕರೆಸಿ ಆ ಟೈಮ್ದೊಳಗೆ ನಿನಗೂ ಉಪದೇಶ ಕೊಟ್ಟಾರ ಅಂದ ಮೇಲಕ್ಕ ನಿನ್ನಂತ ಭಾಗ್ಯವಂತ ಮತ್ಯಾರು ಇಲ್ಲಪ್ಪ ಅಂತ ಹೇಳಿ ಶಿವಪ್ಪ ಮುರುಗೋಡು ಗಿರ್ಮಲಪ್ಪ ಮಹಾರಾಜ ಉದ್ದಕ್ಕ ದಂಡವತ್ತು ಹಾಕಿಬಿಡ್ತಾರಂತ ನಂದಿಗೆಪ್ಪನ ಗುಡಿ ಹೋಗೋ ಟೈಮ್ದಾಗಿದ್ದು. ಯಾಕೆ ದಂಡವತ್ತು ಹಾಕಿದ್ರಪ್ಪ ಅಂತಂದ್ರ ಶಿವಪ್ಪ ಮುರುಗೋಡಿ ಗುರ್ತಿತ್ತು. ಶಿವಪ್ಪ ಮುರುಗೋಡು ಅಂತಕ್ಕಂಥ ಶಬ್ದ ಇಂದು ನಾಳೆ ದೇಹ ಮುಗು ದೇಹವನ್ನು ಬಿಟ್ಟ ಮೇಲೆ ಮುಗಿದು ಹೋಗ್ತದೆ. ಆದ್ರೆ ಗಿರ್ಮಲಪ್ಪ ಅಂತಕ್ಕಂಥ ಶಬ್ದ ಈ ಸೂರ್ಯ ಚಂದ್ರ ಇರುತ್ತ ನಾನು ಈ ಜಗತ್ತಿನೊಳಗೆ ಬೆಳಗ್ತದೆ ಅಂತಕ್ಕಂಥದ್ದು ಶಿವಪ್ಪ ಮುರುಗೋಡಲ್ಲಿ ಗುರ್ತಿತ್ತು ಬಂಧುಗಳೇ. ಅಕ್ಷರಶಃ ಅಷ್ಟರ ಮಟ್ಟಿಗೆನೆ ಇವತ್ತಿನ ದಿವಸ ಆಧ್ಯಾತ್ಮ ಲೋಕದ ಚಕ್ರವರ್ತಿಯಾಗಿ ಸದ್ಗುರು ಸಮರ್ಥ ಗಿರ್ಮಲಪ್ಪ ಮಹಾರಾಜರು ಈ ನಾಡಿನೊಳಗ, ಈ ಜಗತ್ತಿನೊಳಗ ನಮ್ಮ ನಿಮ್ಮೆಲ್ಲರನ್ನ ಉದ್ಧರಿಸ್ತಾ ಇದ್ದಾರ. ಅಂತಹ ಶ್ರೇಷ್ಠವಾಗಿರ್ತಕ್ಕಂಥ ಸದ್ಗುರುವಿನಿಂದ ಉಪದೇಶವನ್ನು ಪಡ್ಕೊಂಡು ಧಾರ್ಮಿಕ ಲೋಕದೊಳಗ, ಆಧ್ಯಾತ್ಮ ಕ್ಷೇತ್ರದೊಳಗ ಸಾಧನೆಯನ್ನು ಗೈದು ಜ ಪ್ರಪಂಚದೊಂದಿಗೆ ಜೀವನವನ್ನು ಮಾಡಿ, ಸಂಸಾರಿಕ ಜೀವನವನ್ನು ಮಾಡಿ ದೇವರುಗಳಾಗಿರ್ತಕ್ಕಂಥ ಕೀರ್ತಿ ಬಾಪು ಮಹಾರಾಜರಿಗೆ ಮತ್ತು ಬಾಲಾಬಾಯಿ ಅಮ್ಮನವರಿಗೆ ಸಲ್ತದೆ ಅಂತಕ್ಕಂಥದ್ದು. ಅಂತ ಶ್ರೇಷ್ಠ ಸದ್ಗುರುವಿನ ಶಿಷ್ಯರಾಗ್ಯಾರ ಅಂತೇಳಿ ಇಲ್ಲಿ ನಾನು ಅವರ ಪುಣ್ಯತಿಥಿ ಸಪ್ತಾಹಗಳು ನಡ್ಕೋತ ಬಂದಾವ. ಯಾಕೆ ಈ ಮಾತನ್ನು ಹೇಳ್ತೀನಪ್ಪ ಅಂತಂದ್ರೆ, ಯಾರ್ಯಾರು ಗಿರ್ಮಲಪ್ಪ ಮಹಾರಾಜ ಕಡೆ ಉಪದೇಶ ತಗೊಂಡ್ರು ಅವರೆಲ್ಲ ದೇವರಾಗಿ ಹೋಗ್ಬಿಟ್ರು. ಯಾಕಂದ್ರ ಇಲ್ಲಿ ಇವನ ನಂಬಿ ಇವನಂತಾಗದಿದ್ದರೆ ಈ ಭುವನಕ್ಕೆ ಬಂದು ಫಲವೇನು ಅಂತಂದಾರ. ನಾವು ಗುರುವಿನ ನಂಬೀವಿ, ಗುರು ಕರೆ ಗುರು ಗುರು ಕರೆ ಗುರು ಕೊಟ್ಟಿರ್ತಕ್ಕಂಥ ಮಂತ್ರ ಕರೆ ಅಂತ ಹೇಳಿ ನಂಬೀವಿ, ಗುರುವಿನ ಉಪದೇಶ ಕರೆ ಅಂತ ನಂಬೀವಿ. ಹಾಗಾಗಿ ಗುರು ಕೊಟ್ಟಿರ್ತಕ್ಕಂಥ ಉಪದೇಶವನ್ನ ಬಿಡದೆ ಪಾಲಿಸಿದೀವಪ್ಪ ಅಂತಂದ್ರ ಮಾನವ ಜನ್ಮಕ್ಕೆ ಬಂದಿದ್ದಕ್ಕೂ ಏನಾಗ್ತದಪ್ಪ ಅಂತಂದ್ರ ಸ್ವಾರ್ಥಕ ಆಗ್ತದೆ ಅಂತಕ್ಕಂಥ ಮಾತು. ಆತ್ಮೀಯರೇ, ಈಗಾಗಲೇ ಅನೇಕ ಪೂಜ್ಯರು, ಹಿರಿಯರು, ವಯೋವೃದ್ಧರು ಅಗಾಧವಾಗಿರ್ತಕ್ಕಂಥ ಜ್ಞಾನವನ್ನ ಸಂಪ್ರದಾಯದ ಬಗ್ಗೆ ಇರ್ತಕ್ಕಂಥ ಮಹಾನುಭಾವರುಗಳು ಭವ್ಯವಾಗಿರ್ತಕ್ಕಂಥ ವಾಕ್ಯಗಳನ್ನ ನಿಮ್ಮೊಂದಿಗೆ ಹಂಚ್ಕೊಂಡಾರ. ಅದೇ ಗಿರ್ಮಲಪ್ಪ ಮಹಾರಾಜರ ಶಿಷ್ಯ ಪರಂಪರೆ ಒಳಗ ಅನೇಕ ಶಿಷ್ಯರಾಗಿ ಹೋದ್ರು. ಅದ್ರೊಳಗ ಇದೇ ನಿಮ್ಮ ಪಕ್ಕದ ಊರಿರ್ತಕ್ಕಂಥ ಸಾವಳಗಿ ಗ್ರಾಮದ ಸಂಗಯ್ಯಪ್ಪನವರು, ಹಿರೇಮಠದ ಸಂಗಯ್ಯಪ್ಪರು ಇದೇ ಪಕ್ಕಳಿಗೆ ಸಾವಳಗಿ ಗ್ರಾಮದವರು ಇದ್ರು ಸಹ ಹ್ಯಾಂಗಿದ್ರಪ್ಪ ಅಂತಂದ್ರ ಗುರುವಿನಿಂದ ಉಪದೇಶವನ್ನ ತಗೊಂಡ್ರು. ಒಂದು ದಿವಸ ನಾವು ಹ್ಯಾಂಗ ಪ್ರವಚನ ಮಾಡತ್ತೀವಿ ಹಿಂಗ ಪ್ರವಚನ ಮಾಡ್ಲಿಲ್ಲ, ಒಂದು ದಿವಸ ವೇದಿಕೆಯನ್ನು ಹತ್ತಲಿಲ್ಲ, ಏನೂ ಮಾಡ್ಲಿಲ್ಲ. ಆದ್ರೆ ಗುರು ಸೇವೆಯನ್ನ ಮಾಡಿ ದೇವರಾಗಿರ್ತಕ್ಕಂಥ ಕೀರ್ತಿ ಸಂಗಯ್ಯಪ್ಪನವ್ರಿಗೆ ಅದ. ಎಂತ ಸೇವೆಯನ್ನ ಮಾಡಿದ್ರಪ್ಪ ಅಂತಂದ್ರ ಗುರು ಬರ್ತಾನಪ್ಪ ಅಂತಂದ್ರೆ ಗುರುವಿನ ವಾಕ್ಯಗಳನ್ನ ಸರ್ವ ನಾಡಿನ ಜಗತ್ತಿನ ಸರ್ವರಿಗೂ ಆ ವಾಕ್ಯಗಳನ್ನು ಕೇಳಿಸ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅಗಾಧವಾಗಿರ್ತಕ್ಕಂಥ ಸೇವೆಯನ್ನ ಮಾಡಿರ್ತಕ್ಕಂಥ ಕೀರ್ತಿ ಸಂಗಯ್ಯಪ್ಪನವ್ರಿಗೆ ಸಲ್ತದ.
ಆತ್ಮೀಯರೇ, ಸಂಗಯ್ಯಪ್ಪ ಮಹಾರಾಜರು ಹಿರೇಮಠ ಮನೆತನದಲ್ಲಿ ಹುಟ್ಟಿದ್ರೂ ಸಹ ದೀನ ದುರ್ಲಭರ ಸೇವೆಯನ್ನು ಮಾಡಿ ಜಾತ್ಯತೀತ ಪರಂಪರೆಯನ್ನ ಈ ನಾಡಿಗೆ ತೋರಿಸುವುದರೊಳಗೆ ಅಗ್ರಗಣ್ಯರಾದರು. ಈಗ ನೀವೆಲ್ಲ ಹೆಂಗ್ ಬಂದು ಕೂತಿರಲ್ಲ, ಹಿಂಗ ಹಿಂಗ ತಾಯಂದ್ರು ಗುರು ಹಿರಿಯರು ಬಂದು ಕೂತಿರ, ಹಿಂಗ ಗಿರಿಮಲ್ಲಪ್ಪ ಮಹಾರಾಜರು ಸಾವಳಗಿ ಗ್ರಾಮಕ್ಕೆ ಬಂದಾಗ ಗುರು ಬಂದಾನಂತ ಹೇಳಿ ಊರೊಳಗಿರ್ತಕ್ಕಂಥ ಕೆರೆ ಒಳಗೆ ಹೋಗಿ ಊರಿನ ದೊಡ್ಡ ದೊಡ್ಡ ಓಣಿಗಳಿಗೆ ಹೋಗಿ ಎಲ್ಲರನ್ನ ಕೂಡಿಸಿ, ಯಪ್ಪ ಗುರು ಬಂದಾನ, ಗಿರಿಮಲ್ಲಪ್ಪ ಮಹಾರಾಜರು ಬಂದಾರ, ಉಪದೇಶವನ್ನು ಕೊಡ್ತಾರ, ಗುರು ವಾಕ್ಯವನ್ನು ಕೇಳೋದಕ್ಕೆ ಅವಕಾಶದ, ಎಲ್ಲಾರು ಬರ್ರಿಪ್ಪ ಅಂತ ಹೇಳಿ ಸಂಗಯ್ಯಪ್ಪನವ್ರು ಊರಾಗಿನವ್ರು ಕರಿಯಂತ ಸಂದರ್ಭದೊಳಗ, ಯಪ್ಪ ನಿನ್ ಗುರು ಬಂದಾನಂತ ನೀ ಹೇಳತ್ತಿ, ಬಹಳ ಹೆಮ್ಮೆಯಿಂದ ಗಿರಿಮಲ್ಲಪ್ಪ ಮಹಾರಾಜರು ಬಂದಾರ ಬರ್ರಿ ಅಂತ ಕರೆಯಾಕತ್ತೀರಿ, ಆದ್ರೆ ನನ್ನ ಕುಬುಸ್ ಹರಿದದ, ನಿನ್ನ ಗುರು ನಾನು ಹರಿದಿದ್ದ ಕುಬುಸು ನೋಡಿ ಏನಾದ್ರೂ ಅಸಹ್ಯ ಪಡ್ಕೊಂಡ್ರೆ ಹೆಂಗಪ್ಪ ಅಂತಂದಾಗ, ಅಟ್ಯಾಕ್ ವಿಚಾರ ಮಾಡ್ತೀವ, ವಿಚಾರ ಮಾಡಕ್ ಹೋಗ್ಬೇಡ, ಕುಬುಸ್ ತಂದು ಕೊಡ್ತೀನಿ ಅಂತ ಹೇಳಿ ವಿಚಾರ ಅಂದ್ರು. ಇನ್ನೊಬ್ರಿಗೆ ಹೋಗಿ ಹೇಳ್ತಾರೆ, ಯಪ್ಪ ನನ್ನ ಸೀರೆ ಹರಿದದ, ನಿನ್ನ ಗುರುವಿಗೆ ಅಸಹ್ಯ ಆಗ್ತದ, ನಾ ಹೋಗಿ ಗುರುವಿನ ಮುಂದೆ ಕೂತ್ ಪ್ರವಚನಕ್ಕೆ ನಾ ಮುಂದೆ ಕೂತಿ ಅಂದ್ರೆ ಏನ್ ಹೊಲಸು ಸೀರೆ ಉಡ್ಕೊಂಬಂದ ಅಸಹ್ಯ ಆಯ್ತಂದ್ರೆ ಹೆಂಗಪ್ಪ ಅಂತಂದಾಗ ಸಂಗಯ್ಯಪ್ಪನ ನೋಡ್ತಾರ, ಯಾವ ವಿಚಾರ ಮಾಡಕ್ ಹೋಗ್ಬೇಡ ಅಂತ ಹೇಳಿ ಆ ತಾಯಿಗೂ ಸೀರೆ ಕೊಡ್ತೀನಿ ಅಂತ ಹೇಳಿ ತನ್ನ ಹೆಂಡತಿಯ ಸೀರೆ ಕುಬ್ಬಸಗಳನ್ನು ತಂದ ಅವ್ರಿಗೆ ಕೊಡ್ತಾರ. ಆಮೇಲೆ ಕೆರೆಯಲ್ಲಿರ್ತಕ್ಕಂಥ ಅನೇಕರು ಆಗಿನ ಪರಿಸ್ಥಿತಿ ಬಡತನದ ಪರಿಸ್ಥಿತಿ, ನಮ್ಗೆ ದೋತ್ರಿಲ್ಲ, ಪಟಕಿಲ್ಲ, ಹಂಗಿಲ್ಲ, ಇದಿಲ್ಲ ಅಂತಂದಾಗ ಮನಿ ಮುಂದಿರ್ತಕ್ಕಂಥ ಆಕಳವನ್ನು ಮಾರಿ ಆ ಆಕಳಿಂದ ಮಾರಿರ್ತಕ್ಕಂಥ ಹಣದಿಂದ ಸರ್ವರಿಗೆ ಬಟ್ಟೆಯನ್ನು ಕೊಡಿಸಿ ಗುರುವಿನ ಪ್ರವಚನವನ್ನು ಕೇಳೋದಕ್ಕೆ ಬರಿಪ ಅಂತ ಹೇಳಿ ತಂದು ಕುಣಿಸಿದಾಗ ಎಲ್ಲಾ ಊರಾಗಿನ ಮಂದಿ ಬಂದ್ರು. ಊರಾಗಿನ ಕೆರೆಯಾಗಿನ ಮಂದಿ ಬಂದಾರ ಅಂದ ಮ್ಯಾಲಕ್ಕ ಊರಾಗಿನ ದೊಡ್ಡ ದೊಡ್ಡ ಜನಾಂಗದವ್ರು ಏನ್ ಮಾಡಾಕತ್ರು, ಅವ್ರು ಬಂದಾರ ಅಂದ ಮ್ಯಾಲಕ್ಕ ನಾ ಕಾಲಾಗಿನ ಪಾದರಕ್ಷೆ ಇಲ್ಲೇ ಬಿಟ್ಟಿನಿ, ನಾ ಮುಂದೆ ಪ್ರವಚನ ಕೇಳೋ ಟೈಮ್ದಾಗ ಹಾಕೊಂಡು ತುಡುಗು ಮಾಡ್ಕೊಂಡು ಏನಾರ ಮಾಡ್ಕೊಂಡು ಹೋದ್ರೆ ಹ್ಯಾಂಗ್ ಮಾಡೋನು ಅಂತೇಳಿ ಸಂಗಯ್ಯಪ್ಪನವ್ರ ಮುಂದೆ ಅಂದಾಗ ಸಂಗಯ್ಯಪ್ಪನವ್ರು, ಯವ್ವ ನೀವೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಿಮ್ಮ ಕಾಲಾಗಿನೂ ಕಾಯು ಜವಾಬ್ದಾರಿ ನಂದೈತಿ, ನಿರಮಲವಾಗಿ ನೀವು ಗುರು ಏನ್ ಹೇಳ್ತಾನ ವಾಕ್ಯಗಳನ್ನು ಕೇಳ್ರವ್ವ ಅಂತ ಹೇಳಿ ಆ ತಾಯಂದ್ರಿಗೆ ಸಂಗಯ್ಯಪ್ಪನವ್ರು ಹೇಳ್ತಾರ. ಹೋಗಿ ಪ್ರವಚನ ಕೇಳ್ತಿರ್ತಾರ. ಆ ತಾಯಂದ್ರ ಇಲ್ಲ ಏನ್ ವಿಶ್ವಾಸ ಇರ್ತದ, ಸಂಗಯ್ಯಪ್ಪ ಅಲ್ಲಿ ನಿಂತಾನ, ನಮ್ಮ ಕಾಲಾಗಿನ ಪಾದರಕ್ಷೆಗಳು ಕಾಯಕತ್ತಾನ, ಹಾಗಾಗಿ ನಾವು ಪ್ರವಚನ ಕೇಳಿದ್ರೆ ಅಡ್ಡಿ ಇಲ್ಲ ಅಂತೇಳಿ ಬಂದು ಕೂತಾಗ ಪ್ರವಚನ ಚಾಲೂ ಆದ ಒಂದು ಹದಿನೈದು ಇಪ್ಪತ್ತು ನಿಮಿಷಕ್ಕೂ ಅದೇ ಸಂಗಯ್ಯಪ್ಪ ಏನ್ ಮಾಡ್ತಾನ, ವೇದಿಕೆ ಮುಂಭಾಗದ ಬರ್ತಾನ. ಮುಂದೆ ಕೂತಿರ್ತಕ್ಕಂಥ ತಾಯಂದ್ರ, ಅಲಾ ಈ ಸ್ವಾಮಿಗೆ ನಾವು ಸುಮ್ಮ ಹೇಳಿನಪ್ಪ, ಪಾದರಕ್ಷೆಗಳನ್ನ ಬಿಟ್ಟು ಬಂದೀವಿ, ಕಾಯ್ತೀನಿ ಅಂತಂದಾನ, ಆದ್ರೆ ಈ ಸುಮ್ಮ ಬಂದಲ್ಲ ಅಂತಂದಾಗ ಪ್ರವಚನ ಮುಗಿದ ಮ್ಯಾಲ ಅಲ್ಲಿ ಹೋಗಿ ನೋಡ್ತಾರ, ಪಾದರಕ್ಷೆ ಇರೋದಿಲ್ಲ. ನಾ ಸಂಗಯ್ಯಗೆ ಹೇಳಿ ಪಾದರಕ್ಷೆ ಕಳ್ತನ ಮಾಡ್ತಾರ ಅವರು, ತುಡುಗು ಮಾಡ್ತಾರೋ ಅಂತಂದಾಗ ಮತ್ ಸಂಗಯ್ಯನ ಹತ್ರ ಬಂದ್ರ ತಾಯಂದ್ರ ಎಲ್ಲ ಸೇರಿ, ಅಪ್ಪ ಹಿಂಗ್ ಮಾಡ್ಯಾರು ತುಡುಗಾಗ್ಯಾವಲ್ಲ ಅಂತಂದಾಗ, ಯಾವ ತುಡುಗಾಗಿಲ್ಲ, ನಿಮ್ಮ ಶಲ್ಯ ನನ್ನ ಶಲ್ಯದಾಗ ಅದಾವ ಅಂತ ಬಿಚ್ಚಿಟ್ಟತ್ತ. ತಾ ಏನ್ ಹೆಗಲ ಮೇಲೆ ಶಲ್ಯ ಹಾಕೊಂಡಿದ್ದು ಆ ಎಲ್ಲಾ ಪಾದರಕ್ಷೆಗಳನ್ನ ಶಲ್ಯ ಒಳಗೆ ಹಾಕೊಂಡು ಹೆಗಲಿಗೆ ಹಾಕೊಂಡು ಅಡ್ಡಾಡ್ತಿದ್ದತ್ ನಾವು. ಯಾಕಂದ್ರ ಆ ತಾಯಿ ಕೊಟ್ಟಿರ್ತಕ್ಕಂಥ ಮಾತನ್ನು ತಪ್ಪಬಾರ್ದ, ಇಲ್ಲಿ ಗುರುವಿನ ಕಾರ್ಯಕ್ಕೂ ಭಂಗ ಬರಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಸಂಗಯ್ಯಪ್ಪ ಇಂಥ ಸೇವೆ ಮಾಡಿದ. ಇಂಥ ಸೇವೆ ಮಾಡಿದ ಅಂತೇಳಿ ಕಾಮಧೇನು ಕಲ್ಪವೃಕ್ಷ ಸಂಗಯ್ಯಪ್ಪನವರಾದ್ರ. ಅಷ್ಟ ಯಾಕ, ಬೇಡಿದವರಿಗೆ ಬೇಡಿದನ್ನ ಕೊಡ್ತಕ್ಕಂತಹ ಬೇಡಿದವ್ರಿಗೆ ಬೇಡಿದನ್ನು ಕೊಡ್ತಕ್ಕಂಥ ಕಲ್ಪವೃಕ್ಷ ಸಂಗಯ್ಯಪ್ಪನವರು. ಮಹಾರಾಜರು ಹೇಳ್ತಾರ, ವೇದಿಕೆ ಮೇಲೆ ಲಕ್ಷ ಲಕ್ಷ ಜನ ಕೂತಿರ್ತಾರ. ಪ್ರಭುಜಿ ಮಹಾರಾಜರು ಹೇಳ್ತಾರ, ಬೇಡ್ಕೋರಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳು ಬಂದು ಅಂದ್ರೆ ಸಂಗಯ್ಯಪ್ಪನ ಕರ್ತೃ ಗದಿಗೆ ಬಂದು ಬೇಡ್ಕೋರಿ, ಅವು ನಿಮ್ಮ ಸಮಸ್ಯೆಗಳ ಬಗೆಹರ್ಲಿಕ್ಕಂದ್ರ ಅದಕ್ಕೆ ನಾ ಜಾಮೀನು ಅದಿನ ಅಂತ ಎದಿ ಬಡ್ಕೊಂಡು ನಮ್ಮ ಪ್ರಭುಜಿ ಮಹಾರಾಜರು ಹೇಳ್ತಿರ್ತಾರ. ಅಕ್ಷರಶಃ ಸತ್ಯ ಅದ ಅದು. ಯಾಕಪ್ಪ ಅಂತಂದ್ರ ಸಂಗಯ್ಯಪ್ಪನವರು ಮೂರು ವರ್ಷನವ್ರು ಇದ್ದಾಗ, ವಯಸ್ಸು ಮೂರು ವರ್ಷ ಇದ್ದಾಗ ಸಂಗಯ್ಯಪ್ಪನವರು ಅವ್ರ ತಾಯಿ ತವ್ರ ಮನಿ ತುಬ್ಚಿ ಗ್ರಾಮ, ಇದೇ ಬಾಗಲಕೋ ನಮ್ಮ ಜಮಖಂಡಿ ತಾಲೂಕಿನ ತುಬ್ಚಿ ಗ್ರಾಮ. ಆ ತುಬ್ಚಿ ಒಳಗಿರ್ತಕ್ಕಂಥ ತವ್ರ ಮನೆಗೆ ಸಂಗಯ್ಯಪ್ಪನ ಕರ್ಕೊಂಡು ಮೂರು ವರ್ಷದ ಖುಷಿನ ಕರ್ಕೊಂಡು ಸಂಗಯ್ಯಪ್ಪನ ಕರ್ಕೊಂಡು ಹೋದಾಗ ತುಬ್ಚಿ ಊರಾಗಿನವ್ರು ಬಂಡಿ ಹುಡ್ಕೊಂಡು ಬಬಲಾದಿ ಜಾತ್ರೆಗೆ ಹೊಂಟಿರ್ತಾರೆ. ಶಿವರಾತ್ರಿ ಒಮ್ಮೆ ಬಬಲಾದಿ ಜಾತ್ರೆ ಆಕೈತಿ ಗೊತ್ತೇವ ನಿಮ್ಗೆ? ಶಿವರಾತ್ರಿ ಒಮ್ಮೆ ಬಬಲಾದಿ ಒಳಗೆ ಭವ್ಯವಾಗಿರ್ತಕ್ಕಂಥ ಜಾತ್ರೆ ಆಗ್ತದ. ತುಬ್ಚಿ ಊರಿನಿಂದ ಬಂಡಿ ಹುಡ್ಕೊಂಡು ಹೋಗುವಾಗ ಸಂಗಯ್ಯಪ್ಪನವ್ವ ನಾನು ಬರ್ತೀನಿ ಅಂತಂದಾಗ ಬಂಡಿ ಒಳಗೆ ಕೂತ ಬಬಲಾದಿ ಪುಣ್ಯಕ್ಷೇತ್ರಕ್ಕೆ ಬಂದಿರ್ತಾರ. ಶಿವರಾತ್ರಿಯ ದಿನ ಮರುದಿನ ಭವ್ಯವಾಗಿರ್ತಕ್ಕಂಥ ರಥೋತ್ಸವ ಕಾರ್ಯಕ್ರಮ. ಇನ್ನೇನು ರಥ ಎಳಿಬೇಕಪ್ಪ, ಇನ್ನೊಂದು ಎರಡು ಮೂರು ತಾಸು ಸಮಯದ ರಥ ಎಳಿಬೇಕು ಅನ್ನೋ ಅನ್ನುವಷ್ಟರೊಳಗೆ ಧಾರಾಕಾರವಾಗಿರ್ತಕ್ಕಂಥ ಎರಡು ಮೂರು ತಾಸು ಧಾರಾಕಾರವಾದ ಮಳೆ ಆಗ್ತದೆ. ಧಾರಾಕಾರ ಮಳೆ ಆದ ಪರಿಣಾಮದಿಂದ ಇದೇನು ಜಾತ್ರೆ ನಿಮಿತ್ತವಾಗಿ ಅಲ್ಲಿಯ ಬಬಲಾದಿ ಪರಂಪರೆ ಪೂಜಾರಿಗಳು ಇದೇನು ಭಿಕ್ಷೆ ಅಂತ ಹೇಳ್ತಾರ, ಅವ್ರು ಭಿಕ್ಷೆಗೆ ಹೋಗಿರ್ತಾರಲ್ಲ, ಬೇರೆ ಬೇರೆ ಗ್ರಾಮಗಳಿಗೆ ಅವ್ರ ಭಕ್ತರ ಮನೆಗಳಿಗೆ ಭಿಕ್ಷೆಗೆ ಹೋದಾಗ ಧಾರಾಕಾರ ಮಳೆ ಆಗ್ತದ. ಆದ್ರೆ ಅಲ್ಲಿ ಇರ್ತಕ್ಕಂತಹ ಪೂಜರು ಆ ಮಳೆ ಬಂದ ಮೇಲೆ ಸಿಕ್ಕಾಪಟ್ಟಿ ಹೊಳಿ ಬಂದು ಆ ಹೊಳಿ ದಾಟಿ ಬರೋದಕ್ಕಾಗದೇ ಇರತಕ್ಕಂಥ ಸಂದರ್ಭದೊಳಗೆ ಇನ್ನೇನು ಸೂರ್ಯಾಸ್ತ ಆಗ್ತಾನ, ಸೂರ್ಯಾಸ್ತ ಆದ್ಮೇಲೆ ರಥ ಎಳಿಬೇಕು, ರಥ ಎಳಿಬೇಕಾದ್ರೆ ಹ್ಯಾಂಗ್ ಮಾಡೋನು, ರಥದೊಳಗ ಜಂಗಮರು ಕುಂದಿರ್ಬೇಕು ಅಂತಂದಾಗ ಊರಿನವರೆಲ್ಲ ಹಿರಿಯರು ಪಂಚರೆಲ್ಲ ಸೇರ್ಕೊಂಡು ಚರ್ಚೆ ಮಾಡುವಂತ ಸಂದರ್ಭದೊಳಗ ತುಪ್ಚಿ ಗ್ರಾಮದ ಹಿರಿಯರು ಹೋಗಿ ಬಬಲಾದಿ ಹಿರಿಯರು ಹೇಳ್ತಾರತ್ತ. ಮತ್ತೆ ನೋಡ್ರಿ, ನನ್ನೊಂದು ಸಲಹೆ ಅದ, ಹಿರೇಮಠದ ಊರು, ಹಿರೇಮಠ ಸಮಾಜದವರು, ಸಾವಳಗಿ ಊರವರು, ಅವರ ಮನೆಗೆ ನಾವು ಹೆಣ್ಣು ಕೊಟ್ಟಿದ್ದೀವಿ, ಆ ಹೆಣ್ಮಗಳು ತವ್ರ ಮನೆಗೆ ಬಂದಾಳ, ಅವರು ಉಡಿ ಒಳಗೆ ಮೂರು ವರ್ಷದ ಗಂಡ ಕೂಸದ, ಆ ಗಂಡ ಕೂಸಿನಿಗೆ ನಾವು ಕುದಿಸಿ ರಥ ಎಳಿಬೋದೇನು ನೋಡ್ರಿ ಅಂತಂದಾಗ ಬಬಲಾದಿ ಊರವ್ರು ಅಟ್ಟರು ಸೇರ್ಕೊಂಡು ಏನ್ ಮಾಡ್ತಾರಪ್ಪ ಅಂತಂದ್ರ, ಆಯ್ತು ಮೂರು ವರ್ಷದ ಕೂಸಿನ ರಥದೊಳಗೆ ಕುದಿಸಿ ರಥವನ್ನು ಎಳೆಯೋಣ ಅಂತಕ್ಕಂಥ ಒಂದು ನಿರ್ಣಯವನ್ನು ಮಾಡಿ ಸಂಗಯ್ಯಪ್ಪನ ರಥದೊಳಗೆ ಕುದಿಸಿ ಯಥಾವತ್ತಾಗಿ ಪಾದಗಟ್ಟೆವರೆಗೆ ರಥವನ್ನು ಎಳೆದು ಮರಳಿ ರಥ ಪಾದಯಾತ್ರೆ ದೇವಸ್ಥಾನ ದೇವಸ್ಥಾನದ ಹತ್ರ ಬಂದಾಗ ಸದಾ ಯಥಾವತ್ತಾಗಿ ಎಲ್ಲ ಮುಗೀತು. ಮರುದಿನ ಆ ಮಠದ ಪರಮ ಪೂಜ್ಯರುಗಳು ಬಂದಾಗ ಕೇಳ್ತಾರತ್ತ, ಅಲ್ರಿಪ್ಪ ನಿನ್ನೆ ರಥೋತ್ಸವ ಇತ್ತು, ರಥೋತ್ಸವ ಹೆಂಗ್ ಮಾಡಿದ್ರು ಅಂತಂದಾಗ, ಇಲ್ಲ ಸಾವಳಿಗೆ ಅವರು ಹಿರೇಮಠದ ಹುಡುಗತ್ತ, ಮೂರು ವರ್ಷದ ಹುಡುಗ ಸಂಗಯ್ಯ ಅಂತೇಳಿ ಅವನನ್ನ ಆ ತೇರಿನೊಳಗೆ ಕುಂದಿಸಿ ರಥ ಎಳೆದಿವ್ರಿಪ್ಪ ಅಂತಂದಾಗ ಬಬಲಾದಿ ಮಠದ ಪರಮ ಪೂಜ್ಯರು ಇಲ್ಲ ಒಮ್ಮೆ ಆ ಹುಡುಗನ ನೋಡಿ ಬರೋಣ ಅಂತೇಳಿ ಆ ಹುಡುಗನ ನೋಡುವ ಸಲುವಾಗಿ ಸಾವಳಗಿ ಗ್ರಾಮಕ್ಕೆ ಬರ್ತಾರ. ಸಾವಳಗಿ ಗ್ರಾಮಕ್ಕೆ ಬಂದಾಗ ಅವ್ರ ತಾಯಿಗೆ ಏನ್ ಅನ್ಸ, ಅಲ್ಲಿಂದ ಇಲ್ಲಿ ಬಂದಾರ ಅಂದ ಮ್ಯಾಲಕ್ಕ ಯಾಕ ಆತ ರಥದೊಳಗೆ ಕುದಿಸಿ ಆತ ನಮ್ಗೇನು ಒದರಾಡ್ತಿರ್ಬೇಕು, ಸಿಟ್ಟಿಗೆ ಬರ್ತಿರ್ಬೇಕು ಅಂತ ತಿಳ್ಕೊಂಡ ಆ ತಾಯಿ ಕಳವಳ ಮನುಷ್ಯನ ಕಳವಳ ಚಾಲುವಾಗಿರ್ತದ. ಆದ್ರೆ ಅವ್ರು ಬಂದಿದ್ದು ಖುಷಿಯಿಂದ ಬಂದಿರ್ತಾರ, ಖುಷಿಯನ್ನು ನೋಡ್ಬೇಕು ಅಂತೇಳಿ. ಅವಾಗ ಅಲ್ಲಿರ್ತಕ್ಕಂತಹ ಪೂಜರು ಬಂದಾರ ಅಂದ ಮ್ಯಾಲಕ್ಕ ಏನು ಆತಿಥ್ಯ ಸತ್ಕಾರಗಳನ್ನ, ಪಾದ ಪೂಜೆಗಳನ್ನ, ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು. ಅವೆಲ್ಲವನ್ನ ಮಾಡಿ ಪ್ರಸಾದ ಮಾಡಿ ಎಲೆ ಅಡಿಗೆ ಹಾಕೊಂಡು ಕೂತಿದ್ರಂತ ಸಂಗಯ್ಯಪ್ಪನ ಮನೆಯೊಳಗೆ ಪೂಜನು. ಯಾರುವ ಈ ಮೂರು ಮಂದಿ ಮಕ್ಕಳೊಳಗೆ ಯಾವ ಯಾವ ಮಗ ನಿನ್ನ ಮಗ ತೀರ್ನ್ಯಾಗ ಕೂತಿದ್ದು ಅಂತಂದಾಗ, ಯಪ್ಪ ಇವ ಒಂದೇದವ ಮಗ, ಇವ ಎರಡನೇದವ ಮಗ, ಇವ ಮೂರನೇದವ ಸಂಗಯ್ಯ ಐತಪ್ಪ, ಇವ ಮೂರನೇದವ ಸಂಗಯ್ಯ ಆ ರಥದೊಳಗೆ ಕೂತಿದ್ದ. ಏನ ಮೂರು ಗಾಡಿ ಗಾಡಿ ಅಂಬಿಗಾಲ ಹಚ್ಚಿ ಆಡ್ಬೇಕನ್ನ ಮೂರು ಗಾಡಿ ಗಾಡಿ ಕೊಡ್ತಿರು ಒತ್ತೊತ್ತು ಆಡಕ ಅಂತ ಒತ್ತು ಗಾಡಿ ಹಿಡ್ಕೊಂಡು ಆಟ ಆಡ್ತಾ ಇದ್ದ. ಇವ ನೋಡ್ರಿ ಮೂರು ಗಾಡಿ ಗಾಡಿ ಆಡ್ತಾ ಇದ್ದಲ್ಲ, ಇದೇ ಹುಡುಗ ಸಂಗಯ್ಯ. ಯಪ್ಪ ಮೂರ್ ಗಾಡಿ ಗಾಡಿ ಆಡ್ತಕ್ಕಂಥ, ಮೂರ್ ಗಾಡಿ ಗಾಳಿ ಇರ್ತಕ್ಕಂಥ ಗಾಡಿಯನ್ನ ಆಡೋದಕ್ಕೆ ಬಂದಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಮೂರು ಲೋಕವನ್ನ ಬೆಳಗಿಸ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಆ ಹುಡುಗನೊಳಗದ. ಮೂರು ಗಾಡಿ ಗಾಳಿಯ ವ್ಯಕ್ತಿ ಅಲ್ಲ, ಮೂರು ಲೋಕದ ಒಡೆಯ ಅದಾನವ ಅಂತೇಳಿ ಬಬಲಾದಿ ಪರಮ ಪೂಜ್ಯರ ಆಶೀರ್ವಾದ ಮಾಡಿದ್ರ ಸಂಗಯ್ಯಪ್ಪ. ಯಾರ ಶಿಷ್ಯರವರು? ಗಿರ್ಮಲಪ್ಪ ಮಹಾರಾಜರ ಶಿಷ್ಯರು. ಅಂತ ಪರಂಪರೆಯ ಗುರುವಿನ ಶಿಷ್ಯರು ಯಾರಪ್ಪ ಅಂತಂದ್ರ ಬಾಳಾಬಾಯಿ ಮತ್ತು ಬಾಪು ಮಹಾರಾಜರು. ಆತ್ಮೀಯರೇ, ಈ ವಾಕ್ಯ ಯಾಕೆ ಹೇಳತ್ತಂದ್ರ, ಯಾರ್ಯಾರು ಆತ್ಮಜ್ಞಾನಿ ಸದ್ಗುರುವಿನಿಂದ ಉಪದೇಶ ತಗೊಂಡಾರೋ ಅವ್ರು ಈ ಈ ಅಂತರಾತ್ಮದಿಂದ ಮುಕ್ತರಾಗಿ ಹೋಗ್ಯಾರ, ಈ ಜೀವನದಿಂದ ಮುಕ್ತರಾಗ್ಯಾರ. ಹೆಂಗ ಮುಕ್ತರಾಗ್ಯಾರ ಅಂದ್ರ ಈ ಸೂರ್ಯ ಚಂದ್ರ ಇರುವವರೆಗೂ ಅವ್ರ ನಾಮ ಬೆಳುವ ರೀತಿ ಮುಕ್ತರಾಗ್ಯಾರ. ಅಂತಹ ವಿಶೇಷವಾಗಿರ್ತಕ್ಕಂತಹ ಸದ್ಗುರುವಿನಿಂದ ಉಪದೇಶವನ್ನು ಪಡೆದಾರ. ಅದೇ ಗಿರ್ಮಲಪ್ಪ ಮಹಾರಾಜರು ಸಂಗಯ್ಯಪ್ಪ ಮದುವೆಯಾಗಿ ದೊಡ್ಡವಾದ್ಮೇಲೆ ಉಪದೇಶ ಕೊಟ್ಟ ಮೇಲಕ್ಕ ಗುರುವಿನೊಂದಿಗೆ ಮಹಾರಾಜರುಗಳಿಗೆ ಗುರುತದ ವೇದಿಕೆ ಮೇಲೆ ಇರ್ತಕ್ಕಂಥವ್ರಿಗೆ, ಆದ್ರೂ ನಿಮ್ಗೆ ಗುರುತಾಗ್ಲಿ ಯಾವ ತಾಯಿ, ಆದ್ರೂ ನಿಮ್ಗೆ ಗುರುತಾಗ್ಲಿ ಅಂತಕ್ಕಂಥ ದೃಷ್ಟಿಕೋನದಿಂದ ಹೇಳೋದಿಷ್ಟ. ಸಂಗಯ್ಯಪ್ಪನವರು ಗಿರ್ಮಲಪ್ಪ ಮಹಾರಾಜರು ಸೇರಿಕೊಂಡು ಪಂಢರಪುರಕ್ಕೆ ಹೋದಾಗ ಪಂಢರಪುರ ಪುಣ್ಯ ಕ್ಷೇತ್ರದೊಳಗ ಅಗ್ರಗಣ್ಯ ಸ್ನಾನ ಯಾವ್ದಪ್ಪ ಅಂತಂದ್ರೆ ಚಂದ್ರಭಾಗ ನದಿ ಸ್ನಾನ. ಆ ಚಂದ್ರಭಾಗ ನದಿ ಒಳಗ ಸ್ನಾನವನ್ನು ಮಾಡಿ ಮಿಂದೆದ್ದು ಪಂಡರಿನಾಥನ ದರ್ಶನವನ್ನು ಮಾಡಬೇಕು ಅಂತ ಹೇಳಿ ಸಂಗಯ್ಯಪ್ಪನವ್ರು ಹೋದಂತ ಸಂದರ್ಭದೊಳಗ ಗಿರ್ಮಲಪ್ಪ ಮಹಾರಾಜರಿಗಿಂತ ಅವಸರಲ್ಲಿ ಸ್ನಾನ ಮಾಡಿ ಗಡಬಡಲೆ ಸ್ನಾನವನ್ನು ಮಾಡಿ ಸಂಗಯ್ಯಪ್ಪನವ್ರು ಬಹಳ ಅವಸರದಿಂದ ಪಂಢರಪುರ ವಿಠಲನ ದರ್ಶನಕ್ಕೆ ಹೋದ್ರು. ಗಿರ್ಮಲಪ್ಪ ಮಹಾರಾಜರಂದ್ರು, ಸಂಗಯ್ಯ ಯಾಕೆ ಇಟ್ಟು ಸ್ಪೀಡ್ ಹೋದಪ್ಪ ಅಂತೇಳಿ. ಆದ್ರೆ ಅವ್ ಹೋದ ಕೆಲವೊಂದು ಹೊತ್ತಿಗೆ ಗಿರ್ಮಲಪ್ಪ ಮಹಾರಾಜರು ಹೋಗ್ತಾರ. ಅಲ್ಲಿ ಹೋಗಿ ನೋಡಿದಾಗ ಗಿರ್ಮಲಪ್ಪ ಮಹಾರಾಜರು ಎಲ್ಲಿದ್ರಪ್ಪ ಅಂತಂದ್ರ ಪಂಢರಪುರ ಗರ್ಭಗುಡಿಯಲ್ಲಿರ್ತಕ್ಕಂಥ ವಿಠಲನ ದರ್ಶನ ಮಾಡ್ತಿರ್ಲಿಲ್ಲ ಅವರು. ಅದ್ರ ಮೇಲೆ ಗೋಪುರ ಏನಿತ್ತಲ್ಲ, ಆ ಗೋಪುರದ ಮೇಲೆ ಹತ್ತಿ ಆ ಗೋಪುರ ಎಟ್ ದೊಡ್ಡದೈತೆ ಅಂತ ಹೇಳಿ ಗೇನ್ ಹಾಕತ್ತಿದ್ರತ್ತ. ಯಾರು? ಸಂಗಯ್ಯಪ್ಪ ಮಹಾರಾಜರ. ಗೋಪುರವನ್ನ ಗೇನ್ ಹಾಕ್ತಾ ಇದ್ರತ್ತ. ತಳಗ್ ನಿಂತು ಗಿರ್ಮಲಪ್ಪ ಜೋರು, ಯಾಕೋ ಸಂಗಯ್ಯ ಏನಾತ್ ಕೇಳಿದಾಗ, ಇಲ್ರಿಪ್ಪ ಗೋಪುರ ಎಟ್ ದೊಡ್ಡದೈತೆ ನೋಡ್ಬೇಕನ್ನ ಹಾಕತ್ತೀನ್ರಿ ಅಂತಂದ್ರತ್ತ.
ಗೋಪುರ ಎಷ್ಟು ದೊಡ್ಡದೈತಿ ನೋಡ್ಬೇಕನ್ನತ್ತೀನ್ರಿಪ್ಪ ಅಂತಂದಾಗ ಸಂಗಯ್ಯಪ್ಪನವ್ರಿಗೆ ಗಿರಿಮಲ್ಲಪ್ಪ ಮಹಾರಾಜರ ಮಾತು ಒದರಿ ಕೇಳಿದ ಒಂದು ರಭಸಕ್ಕ ಎಷ್ಟು ಗೇನ್ ಹಾಕಿದೀನಿ ಅನ್ನೋದು ಮರ್ತಿದ್ರತ್ತ. ಹೌದು, ಎಷ್ಟು ಗೇನೈತೋ ಸಂಗಯ್ಯ ಅಂತಂದಾಗ, ಯಪ್ಪ ಈ ಕಾಡಿ ನಾಲ್ಕು ಇಪ್ಪತ್ತು ಮೊಳ ಐತಿ, ಯಪ್ಪ ಈ ಕಾಡಿ ನಾಲ್ಕು ಇಪ್ಪತ್ತು ಮೊಳ ಐತಿ ಅಂದತ್ತ. ಮರ್ತಿದ್ದ ಎಷ್ಟ್ ಗೇನ್ ಹಾಕಿನತ್ತ, ಯಪ್ಪ ಈ ಕಾಡಿ ನಾಲ್ಕು ಇಪ್ಪತ್ತು ಮೊಳ ಐತಿ, ಯಪ್ಪ ಈ ಕಾಡಿ ನಾಲ್ಕು ಇಪ್ಪತ್ತು ಮೊಳ ಐತಿ ಅಂದಾಗ, ಬಾರೋ ಸಂಗಯ್ಯ ಈ ಕಾಡಿ ನಾಲ್ಕು ಇಪ್ಪತ್ತು ಮೊಳದ ಈ ಕಾಡಿ ನಾಲ್ಕು ಇಪ್ಪತ್ತು ಮೊಳದ ಗೋಪುರನಿಂದ ಹಾಕೈತಿ, ಕೃಷ್ಣಾ ನದಿ ದಡಿಯೊಳಗೆ ನಿಂದ ಇದೈತೋ ನಿನ್ನ ಗೋಪುರ ನೋಡೋಣ ಪಟಕ ತಳಗ್ಬೋದೈತಿ ಬಾರೋ ಅಂತ ಹೇಳಿ ಗುರುವಿನ ಆಶೀರ್ವಾದ ಆಗಿತ್ತು. ಆ ಬಬಲಾದೇವರ ಆಶೀರ್ವಾದ ಮತ್ತು ಗುರುವಿನ ಆಶೀರ್ವಾದದಿಂದ ಪ್ರತಿ ಪಂಡರಪುರವಾಗಿ ಇಬ್ಬರಿಗೆ ಪುಣ್ಯಕ್ಷೇತ್ರ ಇವತ್ತಿನ ದಿವಸ ಹೊರಹೊಮ್ಮಿದೆ. ಆತ್ಮೀಯ ಬಂಧುಗಳೇ, ಇದು ಗುರುವಿನ ಶಕ್ತಿ. ಗುರು ಕರೆ, ಗುರು ಕೊಟ್ಟಿರ್ತಕ್ಕಂಥ ಮಂತ್ರ ಕರೆ ಅಂತ ನಾವು ಬದುಕಬೇಕಾಗ್ಯದ. ಹ್ಯಾಂಗ ಬದುಕಬೇಕಾಗೈತೆ ಅಂದ್ರ, ಸಂಶಯಾಚಿ ಭಕ್ತಿ ಏನಿ ಸಂಶಯಾಚಿ ಜ್ಞಾನ ಸಗಲ ಕೋಟ ಅಂತ ಹೇಳ್ಯಾರ. ಸಂಶಯಾಚಿ ಭಕ್ತಿ ಏನಿ ಸಂಶಯಾಚಿ ಜ್ಞಾನ ಸಗಲ ಕೋಟ. ನಂಬಿಕೆ ಇಡಬೇಕಾಗ್ಯದ. ಎಂತ ನಂಬಿಕೆ ಅಂತಂದ್ರ, ಜ್ಞಾನೇಶ್ವರನ ಜೊತೆಗಿರ್ತಕ್ಕಂಥ ಕ್ವಾನ ಹ್ಯಾಂಗ ಜ್ಞಾನೇಶ್ವರನ ಮೇಲೆ ನಂಬಿಕೆ ಇಟ್ಟು ಮುಕ್ತ ಆಯ್ತು ಅಂತ ನಂಬಿಕೆ ಇಡಬೇಕಾಗ್ಯದ. ಅರ್ಥ ಆಯ್ತ ನಾ ಹೇಳಿದ್ ನಿಮಗೆ? ಜ್ಞಾನೇಶ್ವರನ ಜೊತೆ ಇರ್ತಕ್ಕಂಥ ಕ್ವಾನ ಜ್ಞಾನೇಶ್ವರನ ಮೇಲೆ ನಂಬಿಕೆ ಇಟ್ಟಿತ್ತು. ಅರ್ಥ ಆಯ್ತಾ ಆತ್ಮೀಯ ಗುರುಬಂಧುಗಳೇ? ಜ್ಞಾನೇಶ್ವರ ಅಂತಕ್ಕಂಥ ಮಹಾನ್ ಮಹಾಪುರುಷ ಎಂತೆಂತರ್ಗೂ ಎಲ್ಲರೂ ಕಾಡೋರು ಇರ್ತಾರ. ಆದ್ರೆ ಜ್ಞಾನೇಶ್ವರಿಗೂ ಸಹ ಒಬ್ರು ಕಾಡೋರು ಇದ್ರು. ಕಟ್ಟಿ ಮೇಲೆ ಕೂತಿರ್ತಕ್ಕಂಥ ಜನ ಏನಂದ್ರ ದೊಡ್ಡ ಜ್ಞಾನಿ ಅದಾನತ್ತಪ್ಪ ಇವ, ಆತ್ಮಜ್ಞಾನಿ ಅದಾನತ್ತ, ದೊಡ್ಡ ಮಹಾತ್ಮ ಅದಾನತ್ತ, ಆ ಎಂತೆಂತ ಪವಾಡಗಳನ್ನು ಮಾಡ್ಯಾನಪ್ಪ ಅಂತಂದ್ರೆ ಕೂತಿರ್ತಕ್ಕಂತಹ ನಿರ್ಜೀವವಾಗಿರ್ತಕ್ಕಂತಹ ಕಟ್ಟೆಯನ್ನ ಓಡಿಸ್ತಕ್ಕಂಥ ನಡೆಸ್ತಕ್ಕಂಥ ಸಾಮರ್ಥ್ಯ ಜ್ಞಾನೇಶ್ವರ ಅಂತ ಕಜಂತ ಬಹಳ ದೊಡ್ಡ ಜ್ಞಾನಿ ಅತ್ತಪ್ಪ ಅಂತ ಹೇಳಿ ಹಿಂಗೆಲ್ಲಾ ಹೇಳಿನೂ ಸಹ ಅವ್ರಿಗೆ ಅಮಂಗಳದ ಮಾತುಗಳನ್ನ ಆಡ್ತಿದ್ರತ್ತ. ಅಟುಡಿಗೆ ಜ್ಞಾನೇಶ್ವರ ಬಂದ್ರತ್ತ, ಏ ಜ್ಞಾನೇಶ್ವರ ಏನ್ ದೊಡ್ಡ ಜ್ಞಾನಿ ಇದೆಯತ್ತ, ಬಹಳ ಮಾ ದೊಡ್ಡ ಮಹಾತ್ಮ ಇದೆಯತ್ತ, ಮತ್ತ ನಮ್ಮಲ್ಲೊಂದು ಕ್ವಾನ ಐತಪ್ಪ, ಬಹಳ ಮಂಡೈತಿ ಅಂತಂದಾಗ ಏನ್ ಮಾಡ್ಬೇಕು ಹೇಳು ಅಂತಂದ್ರ, ದೊಡ್ಡ ಜ್ಞಾನಿ ಅಂತಾರ, ದೊಡ್ಡ ಮಹಾತ್ಮ ಅಂತಾರ, ಆ ಕ್ವಾನಿನ ಬಾಯಿನಿಂದ ವೇದವನ್ನು ಹೇಳಿಸ್ಪ ಅಂತಂದ್ರತ್ತ. ಈ ಪ್ರಾಣಿ ಸಂಕುಲದೊಳಗ, ಪಕ್ಷಿ ಸಂಕುಲದೊಳಗ, ಮಾನವ ಜಾತಿ ಒಳಗ ಇವೆಲ್ಲ ಎಲ್ಲ ಪ್ರಾಣಿಗಳ ನಾವೆಲ್ಲ ಒಂದ್ ರೀತಿ. ಈ ಪ್ರಾಣಿಗಳಲ್ಲಿ ಅತಿ ಎಟ್ಟಿಯಾಗಿರ್ತಕ್ಕಂಥ ಪ್ರಾಣಿ ಯಾವುದು? ಕ್ವಾಣ. ಅಂತ ಕ್ವಾಣಿನ ಬಾಯಿಯಿಂದ ವೇದ ಹೇಳ್ಸಂತಾರಲ್ಲ ಹ್ಯಾಂಗ ಅಂತಂದಾಗ, ಆಯ್ತ್ರಪ್ಪ ನಾ ವೇದ ಹೇಳಿಸ್ತೀನಿ ಅಂತಂದಾಗ ಈ ಸಮರ್ಥ ಸದ್ಗುರು ಜ್ಞಾನೇಶ್ವರ ಏನ ಮಾಡ್ತಾರಪ್ಪ ಅಂತಂದ್ರ ಕ್ವಾನಿನ ತಲೆ ಮ್ಯಾಲ ಕೈ ಇಟ್ಟು ಹೇಳ್ತಾರತ್ತ, ಕ್ವಾನಪ್ಪ ವೇದವನ್ನು ಹೇಳಪ್ಪ ಅಂತಂದಾಗ ಆ ಕ್ವಾನ ವೇದ ಹೇಳ್ತದ. ಕ್ವಾನ ವೇದ ಹೇಳ್ತತ್ತ. ವೇದವನ್ನು ಹೇಳಿದ ಮ್ಯಾಲ ಆ ಕ್ವಾನಿಗೆ ಗೊತ್ತಿತ್ತು, ನಾನು ಇಷ್ಟು ದಡ್ಡ ಇರ್ತಕ್ಕಂತಹ ಅತಿ ಅತಿ ಜ್ಞಾನ ಇಲ್ಲದೆ ಇರ್ತಕ್ಕಂಥ ಪ್ರಾಣಿ ಒಳಗೆ ಅತಿ ದಡ್ಡ ಪ್ರಾಣಿ ನಾನು. ನನ್ನ ಬಾಯಿಂದ ವೇದ ಹೇಳ್ಸ್ಯಾನಂದ್ರ ನನ್ನ ಜೀವನ ಮುಕ್ತ ಮಾಡ್ತಕ್ಕಂಥ ಶಕ್ತಿ ಯಾರಿಗೆ ಐತಂದ್ರ ಈ ಧ್ಯಾನೇಶ್ವರಿಗೆ ಅದ. ಹಾಗಾಗಿ ನನ್ನ ಜೀವನ ಪರ್ಯಂತರ ಇವನು ಬೆನ್ನತ್ತಿ ತಿರುಗಬೇಕು ಅಂತೇಳಿ ಆ ಕ್ವಾಣಿ ಏನ್ ಮಾಡ್ತಪ್ಪ ಅಂತಂದ್ರ ಆರ ತಿಂಗಳ ಆಯುಷ್ ಉಳಿದಿತ್ತು. ಆರು ತಿಂಗಳೂ ಸಹ ಆ ಧ್ಯಾನೇಶ್ವರ ಬೆನ್ನ ಹತ್ತಿ ಕ್ವಾನ ತನ್ನ ಕೊನೆಯ ಉಸಿರನ್ನು ಬಿಡ್ತದ. ಮಹಾರಾಷ್ಟ್ರದ ಪ್ರಮುಖ ಸ್ಥಾನದೊಳಗೆ ಆ ಕ್ವಾನಿನ ಸಮಾಧಿ ಮಾಡ್ಯಾರ. ಭವ್ಯವಾಗಿರ್ತಕ್ಕಂಥ ದೇವಸ್ಥಾನದ ವಾರ್ಕರಿ ಸಂಪ್ರದಾಯದೊಳಗೆ ನಾನಾ ಅಂತಕ್ಕಂಥ ಅತಿರಥ ಮಹಾರಥ ಪ್ರವಚನಕಾರ ಏನದಾರಲ್ಲ, ಲಕ್ಷ ಲಕ್ಷ ರೂಪಾಯಿ ತಗೊಂಡು ಪ್ರವಚನ ಮಾಡೋರು ಏನು ಬರ್ತಾರಲ್ಲ, ಆ ಕ್ವಾನಿನ ಗದಿಗೆ ಮುಂದೆ ಹೋಗಿ ನಿಂತು ಪ್ರವಚನ ಮಾಡಿ ಆ ಕ್ವಾನಿನ ಸಪ್ತಾಹ ಮಾಡಿ ಬರ್ತಾರ. ಯಾರ್ ನಾ ಅಂದ ಮ್ಯಾಲಕ್ಕ ಕ್ವಾನಿಗೆ ಆತ್ಮಜ್ಞಾನಿ ಸದ್ಗುರುವಿನ ನನಗೆ ಮುಕ್ತ ಸಿಗ್ತದೆ ಅಂತಕ್ಕಂಥ ಕ್ವಾನಿಗೆ ಜ್ಞಾನ ಇತ್ತಂದ ಮ್ಯಾಲಕ್ಕ ನಾವು ನೀವೆಲ್ಲ ಯಾರು ಮಾನವರು. ನಮಗ್ ನಿಮ್ಗೆಲ್ಲ ಎಂತ ಶಕ್ತಿ ಅದ ಅಂದ್ರೆ ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಮಾಡಿದ್ರೆ ಒಳ್ಳೇದಾಗ್ತದೆ, ಏನು ಮಾಡಿದ್ರೆ ಕೆಟ್ಟದಾಗ್ತದೆ ಅಂತಕ್ಕಂಥ ವಿಚಾರ ಮಾಡ್ತಕ್ಕಂಥ ಸಾಮರ್ಥ್ಯ ನಮಗ್ ನಿಮ್ಗೆಲ್ಲ ಇದೆ. ಇಂಥ ಮಾನವ ಜನ್ಮಕ್ಕೆ ಬಂದೀವಿ ಅಂದ ಮ್ಯಾಲಕ್ ನಾವೆಲ್ಲ ಏನ್ ಮಾಡ್ಬೇಕಾಗೈತಪ್ಪ ಅಂತಂದ್ರ ಸಮರ್ಥ ಸದ್ಗುರುವಿನಿಂದ ಸಮರ್ಥ ಸದ್ಗುರು ಗುರುಲಿಂಗ ಜಂಗಮರ ಆದಿಯಾಗಿ ಬಂದಿರತಕ್ಕಂಥ ಉಪದೇಶವನ್ನ ಪಡೆದುಕೊಂಡು ನಮ್ಮ ಜೀವನವನ್ನು ಮುಕ್ತ ಮಾಡಿಕೊಳ್ತಕ್ಕಂಥ ಕಾರ್ಯವನ್ನ ನಾವು ನೀವೆಲ್ಲ ಮಾಡಿಕೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಆತ್ಮೀಯರೇ, ಅದಕ್ಕ ಗುರು ಆಗಿರ್ತಕ್ಕಂಥ ಎಂತಪ್ಪ ಅಂತಂದ್ರ ಸಮರ್ಥ ಗುರುದೇವರ ಅಂಗಡಿಯವ್ರು ಹೇಳ್ತಾರ, ದೇವ ರಾಮ ಹೋಗುನಾಲ, ದೇವ ಕೃಷ್ಣ ಹೋಗುನಾಲ, ದೇವ ಗುರುಲಿಂಗ ಜಂಗಮ ಹೋಗುನಾಲ, ದೇವ ಬಾಬು ಸಾಹೇಬ್ ಹೋಗುನಾಲ, ದೇವ ಗಿರಿಮಲ್ಲೇಶ್ವರ ಹೋಗುನಾಲ ಅಂತ. ಹ್ಯಾಂಗ ಸ್ಮರಣೆ ಮಾಡ್ತೀವಿ ಹಂಗ ಗುರು ದೇವರು ದೇವರು ಗುರುವಿನ ರೂಪದೊಳಗೆ ಬರ್ತಾನಂತ ಹೇಳ್ಯಾರ. ಹಾಗಾಗಿ ಗುರು ಸ್ಮರಣೆಯನ್ನು ಮಾಡೋಣ. ಗುರುವಿಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನ ಈ ನಾಡಿನೊಳಗೆ, ಈ ಜಗತ್ತಿನೊಳಗದ. ಅದರಲ್ಲೂ ವಿಶೇಷವಾಗಿ ಇಂಚಗೇರಿ ಆಧ್ಯಾತ್ಮ ಸಂಪ್ರದಾಯ ಗುರು ಬಂಧುತ್ವಕ್ಕೆ ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಶಿಷ್ಯ ಪರಂಪರೆ ಇಲ್ಲ. ನಾವೆಲ್ಲಾ ದೇವಸ್ಥಾನಗಳು ಮಠಮಾನ್ಯಗಳನ್ನು ನೋಡಿವಿ, ಆದ್ರೆ ಎಲ್ಲಾ ಮಠಮಾನ್ಯ ಒಳಗ ಶಿಷ್ಯ ಪರಂಪರೆ ಅದ. ಆದ್ರೆ ಇಂಚಗೇರಿ ಆಧ್ಯಾತ್ಮ ಸಂಪ್ರದಾಯದೊಳಗೆ ಏನದ? ಗುರು ಪರಂಪರೆ ಅದ. ನೀ ಎದಕ್ಕೆ ಬಂದಿ? ಗುರು ಆಗಕ್ ಬಂದಿ. ತತ್ವಮಸಿ ಅಂತಕ್ಕಂಥ ವಿಷಯ ಅದ, ಐಮಾತ್ಮಕ ಬ್ರಹ್ಮ ಅಂತಕ್ಕಂಥ ವಿಷಯ ಅದ, ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ ವಿಷಯ ಅದ. ಅದಕ್ಕೆ ಸಮರ್ಥ ಸದ್ಗುರು ರಾಮದಾಸ್ ಹೇಳ್ತಾರ ಒಂದ್ ಕಡೆ ದಾಸಬೋಧದ ಕೊನೆಯ ವಿಷಯದೊಳಗೆ ಹೇಳ್ತಾರ, ಮಾನವಾಚ ಶರೀರ ಹೇ ದೇವಾಚ ದೇಗುಲ, ಮಾನವಾಚ ಶರೀರ ಹೇ ದೇವಾಚ ದೇಗುಲ, ಯಾच्यामध्ये ದೇವ ಕೋಣ ಅಂದ್ರ ಆತ್ಮಾರಾಮ ಹಿ ದೇವ ಅಂತಕ್ಕಂಥ ಮಹಾವಾಕ್ಯವನ್ನ ಸಮರ್ಥ ರಾಮದಾಸ್ ಹೇಳ್ತಾರ. ಬಂಧುಗಳೇ, ಇಂಥ ಪುಣ್ಯದ ಶರೀರ ನಮಗೆ ನಿಮಗೆಲ್ಲ ದೊರಕಿದೆ ಅಂದ ಮೇಲಕ್ಕೆ ಪರೋಪಕಾರಾರ್ಥಂ ಇದಂ ಶರೀರಂ ಅನ್ನೋ ಹಾಗೆ ಪರೋಪಕಾರವನ್ನ ಮಾಡಿ ಪುಣ್ಯದ ಕೆಲಸವನ್ನು ಮಾಡಿ ಪಾವನರಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಏನು ಸಮರ್ಥ ರಾಮದಾಸರು ಅದನ್ನ ವಾಕ್ಯವನ್ನ ಹೇಳಿದ್ರು, ಅದನ್ನೇ ಅದಕ್ಕಿಂತ ಪೂರ್ವದಲ್ಲಿ ಆಗಿ ಹೋಗಿರ್ತಕ್ಕಂತಹ ಶಂಕರಾಚಾರ್ಯ ಹೇಳ್ತಾರ, ಮಾನವನ ಶರೀರಗಳು ಏನಪ್ಪಾ ಅಂತಂದ್ರೆ ಎಲ್ಲ ದೇವಾಲಯಗಳು, ಅಡ್ಡಾಡುವ ಓಡಾಡುವ ದೇವಾಲಯಗಳು ಯಾವಪ್ಪ ಅಂತಂದ್ರೆ ಈ ಮಾನವನ ಶರೀರಗಳು ಅಂತ ಶಂಕರಾಚಾರ್ಯ ಹೇಳ್ತಾರ. ತತ್ವಮಸಿ ಅಹಂ ಬ್ರಹ್ಮಾಸ್ಮಿ ಐಮಾತ್ಮಕ ಬ್ರಹ್ಮ. ದೇವರಾಗಿ ದೇವರನ್ನ ಹುಡುಕಾಡೋ ಅವಶ್ಯಕತೆ ಇಲ್ಲ. ಆತ್ಮಜ್ಞಾನದ ಅರಿವು ನಿಮ್ಗಾಯ್ತಪ್ಪ ಅಂತಂದ್ರೆ ನಾನು ಯಾರು ಅಂತಕ್ಕಂಥ ವಿಷಯ ನಿಮ್ಗೆ ಗೊತ್ತಾಗ್ತದ. ವಿಮಲ ಬ್ರಹ್ಮ ಆಗಿರ್ಬೋದು, ಈ ವಿಷಯಗಳಾಗಿರ್ಬೋದು, ದಾಸಬೋಧದ ಮೇಲೆ ನಮ್ಮ ಶರೀರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳದಾವ. ಆತ್ಮೀಯ ಬಂಧುಗಳೇ, ವೈರತ್ವ, ತಾರತಮ್ಯ, ದೊಡ್ಡವರು ಸಣ್ಣವರು, ಕೀಳರು ಬಡವರು, ಆ ಜಾತಿ ಈ ಜಾತಿ ಎಲ್ಲಾ ಬಿಟ್ಟು ನಾವೆಲ್ಲ ಬಂದು ನಾವೆಲ್ಲ ಬಂದು ಅಂತ ಬದುಕಿದೀಪ್ಪ ಅಂತಂದ್ರೆ ಜೀವನ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ, ಮುಂದೆ ಒಂದು ಬಯಲಾಟದ ಕಾರ್ಯಕ್ರಮ ಇರುವುದರಿಂದ ಅತಿ ಹೆಚ್ಚಿನ ಸಮಯವನ್ನು ಪಡೆದುಕೊಳ್ಳದೆ ನನ್ನ ಒಂದೇ ಒಂದು ಮಾತಿಗೆ ಗೌರವವನ್ನು ಕೊಟ್ಟು ಕೊಪ್ಪಳದ ಶರಣು ಶರಣರು ಜಗದಾಳ ಗ್ರಾಮಕ್ಕೆ ಬಂದಾಗ ಬ್ಯಾಡ್ರಿಪ್ಪ ನಾಳೆ ಒಂದು ಸೇರಿ ಕನ್ನೋಳಿ ಗ್ರಾಮದೊಳಗೆ ಇಂಚಗೇರಿ ಆಧ್ಯಾತ್ಮ ಸಂಪ್ರದಾಯದ ಬಾಳು ಬಾಳಾಬಾಯಿ ಮತ್ತು ಬಾಪು ಮಹಾರಾಜರ ಆಶ್ರಮದ ಭವ್ಯವಾಗಿರ್ತಕ್ಕಂಥ ಸಪ್ತಾಹ ಮಾಡ್ತಾರ, ನಿಮ್ಮ ದಿವ್ಯ ಸಾನ್ನಿಧ್ಯದೊಳಗೆ ಕಾರ್ಯಕ್ರಮ ಮಾಡೋಣ್ರಿಪ್ಪ ಅಂತಂದಾಗ ಬಹಳ ಪ್ರೀತಿಯಿಂದ ಒಪ್ಕೊಂಡು ಕೊಪ್ಪಳದ ಶರಣರು ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನೆತ್ತ ಸಂಬಂಧ ಅನ್ನೋ ಹಾಗೆ ದೂರದ ಊರಿನ ದೂರದ ನಾಡಿನಿಂದ ಬಂದು ನಮ್ಮ ನಿಮ್ಮೆಲ್ಲರಿಗೆ ಆಶೀರ್ವಾದದ ಅನುಗ್ರಹವನ್ನ ಸಲ್ಲಿಸೋರಿದ್ದಾರೆ. ಅಂತಹ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ತುಂಬುರದ ಹಾರ್ದಿಕ ಸ್ವಾಗತವನ್ನು ಕೋರಿ ನನ್ನ ಎರಡು ಅಲ್ಪ ಮಾತುಗಳಿಗೆ ವಿರಾಮವನ್ನು ನೀಡ್ತೇನೆ. ರಾಜಾದಿರಾಜ ಸದ್ಗುರುನಾಥ ಭಾವುಸಾಹೇಬ್ ಮಹಾರಾಜ ಕಿ, ರಾಜಾದಿರಾಜ ಶ್ರೀ ಸದ್ಗುರುನಾಥ ಗಿರಿಮಲ್ಲೇಶ್ವರ ಮಹಾರಾಜ ಕಿ, ರಾಜಾದಿರಾಜ ಸದ್ಗುರುನಾಥ ಸಂಗಮೇಶ್ವರ ಮಹಾರಾಜ ಕಿ.